ಹೀರೋ ಆಗಲಿ, ಒಬ್ಬ ಸಾಮಾನ್ಯ ಮನುಷ್ಯ ಆಗಲಿ, ಒಳ್ಳೆ ಮತನದಲ್ಲಿರಬೇಕು. ಯಾರ್ದು ಯಾರು ಸಾವು ನೋವುಗಳಾದರೆ ಯಾರು ವಾಪಸ್ ಕೊಡಲ್ಲ ಜೀವನ. ಅದು ಅವರು ತಪ್ಪು ಮಾಡಿರ್ಬೋದು, ಅವನು ರೇಣುಕಾಸ್ವಾಮಿ ತಪ್ಪು ಮಾಡಿರ್ಬೋದು, ಅದಕ್ಕೆ ಒಂದು ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಬೇಕಾಗಿತ್ತು. ಜೀವ ತೆಗೆಯೋದು, ಕ್ರೂರವಾಗಿ ಜೀವ ತೆಗೆಯೋದು ತುಂಬ ಕ್ರೂರತನ ಅನಿಸ್ತಾ ಇದೆ. ಈಗ ನಮ್ಮ ದೇಶನೇ ಭಾರತ ಅಂದರೆ ನಾರಿ ಇದು ಅಂತ, ಭಾರತೆ ಮಾ ಭಾರತ್ ಮಾತೆ ಅಂತ ಕರಿತೀವಿ ನಾವು. ಅದಕ್ಕೆ ನಾವು ಯಾವುದೇ ಗಂಡಾಗಲಿ ಗೌರವ ಕೊಡಬೇಕು. ಎತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ. ಎಲ್ಲಿ ನಾರಿಯರನ್ನ ಗೌರವಿಸ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ
ಮೇಡಮ್, ನಿಮಗೆ ಗೊತ್ತಿದೆ ಈಗ ಏನು ನಡೀತಾ ಇದೆ ದರ್ಶನ್ ವಿಚಾರದಲ್ಲಿ ಅಂತ. ಸೊ ಅದನ್ನ ನೋಡಿದಾಗ ನಿಮಗೇನು ಅನ್ಸುತ್ತೆ?
ಈಗ ಯಾರಾದ್ರೂ ಒಬ್ಬ ಹೀರೋ ಆಗಲಿ, ಒಬ್ಬ ಸಾಮಾನ್ಯ ಮನುಷ್ಯ ಆಗಲಿ, ಒಳ್ಳೆ ಮತನದಲ್ಲಿರಬೇಕು. ಯಾರ್ದು ಯಾರು ಸಾವು ನೋವುಗಳಾದರೆ ಯಾರು ವಾಪಸ್ ಕೊಡಲ್ಲ ಜೀವನ, ಹೌದಾ? ಅದು ಅವರು ತಪ್ಪು ಮಾಡಿರ್ಬೋದು, ಅವನು ರೇಣುಕಾಸ್ವಾಮಿ ತಪ್ಪು ಮಾಡಿರ್ಬೋದು, ಅದಕ್ಕೆ ಒಂದು ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಬೇಕಾಗಿತ್ತು. ಜೀವ ತೆಗೆಯೋದು, ಕ್ರೂರವಾಗಿ ಜೀವ ತೆಗೆಯೋದು ತುಂಬ ಕ್ರೂರತನ ಅನಿಸ್ತಾ ಇದೆ. ಅದಕ್ಕೆ ಈಗ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಅರ್ಥ ಆಗಲಿ, ತಪ್ಪು ಮಾಡಿದವ್ರಿಗೆ ಅರ್ಥ ಆಗಲಿ, ಇನ್ಯಾರೂ ತಪ್ಪು ಮಾಡಬಾರ್ದು ಅಂತ ಬೇರೆಯವ್ರಿಗೂ ಈ ಈ ಪ- ಘಟನೆ ಒಂದು ಪಾಠ ಆಗಲಿ ಅಂತ ಅನಿಸ್ತೀನಿ ನಾನು.
ಈಗ ಮೇಡಮ್, ಏನು ಅಂದರೆ ಸಾಮಾನ್ಯವಾಗಿ ದರ್ಶನ್ ವಿಚಾರ ಅಂತಲ್ಲ, ಈಗಿರುವಂತಹ ಟ್ರೋಲ್ ಪೇಜಸ್ಗಳಿರ್ಬೋದು, ಮತ್ತೊಂದಿರ್ಬೋದು, ಆ ಹೆಣ್ಣು ಮಕ್ಳಿಗೆ ಯಾರಿಗೆ ಅಂತಾನೆ ಗೊತ್ತಿರಲ್ಲ, ಯಾವ ಹೆಣ್ಮಗು ಅಂತಾನೆ ಗೊತ್ತಿರಲ್ಲ, ಏನೋ ಒಂದು ಮೆಸೇಜ್ ಹಾಕೋದು, ಅಶ್ಲೀಲವಾಗಿ ಮೆಸೇಜ್ ಮಾಡೋದು, ಆ ಥರ ತುಂಬ ಜನ ಫೇಸ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ನಮ್ಮ ದೇಶನೇ ಭಾರತ ಅಂದರೆ ನಾರಿ ಇದು ಅಂತ, ಭಾರತೆ ಮಾ ಭಾರತ್ ಮಾತೆ ಅಂತ ಕರಿತೀವಿ ನಾವು. ಅದಕ್ಕೆ ನಾವು ಆ ತಾಯಿಗೆ ಎಷ್ಟು ಬೆಲೆ ಗೌರವ ಕೊಡ್ತೀವೋ ಅದೇ ಥರ ಹೆಣ್ಣಿಗೆ ಒಂದು ಬೆಲೆ ಗೌರವ ಕೊಡಬೇಕು. ಯಾವುದೇ ಹೆಣ್ಮಗು ಆಗಲಿ ಯಾವುದೂ ಕೆಟ್ಟ ಇದರಲ್ಲಿ ಇರಲ್ಲ. ಪರಿಸ್ಥಿತಿಗಳು ಏನೋ ಒಂದು ಆಗಿರುತ್ತೆ, ತೊಂದರೆ ಆಗಿರುತ್ತೆ, ಅದನ್ನು ಯಾವುದೇ ಗಂಡಾಗಲಿ ಗೌರವ ಕೊಡಬೇಕು. ಎತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ. ಎಲ್ಲಿ ನಾರಿಯರನ್ನ ಗೌರವಿಸ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾ ಇರ್ತಾರೆ ಅಂತ ಅರ್ಥ. ಆದ್ದರಿಂದ ಗ- ಹೆಣ್ಣನ್ನು ಗೌರವ ಮಾಡಬೇಕು, ಗೌರವಿಸ್ಬೇಕು ನಾವು. ಆದ್ದರಿಂದ ಹೆಣ್ಣಿಗೆ ಗೌರವ ಕೊಟ್ಟರೆ ಅಲ್ಲಿ ಎಲ್ಲದೂ ಸೌಖ್ಯವಾಗಿರುತ್ತೆ ಅನ್ನೋದೊಂದು ನನ್ನ ಅನಿಸಿಕೆ.